ನಾನಿವತ್ತು ಮಂಗನ ನ್ಯಾಯ ಕಥೆಯನ್ನು ಹೇಳ್ಕೊಡ್ತಾ ಇದ್ದೀನಿ. ಒಂದೂರಲ್ಲಿ ಒಂದು ಮನೆ ಇತ್ತು. ಆ ಮನೆಯಲ್ಲಿ ಒಂದು ಬೆಕ್ಕು, ಒಂದು ನಾಯಿ ಇತ್ತು. ಆ ಬೆಕ್ಕು ಮತ್ತು ನಾಯಿ ಇಬ್ಬರು ಫ್ರೆಂಡ್ಸ್ ಆಗಿದ್ವು. ಅವು ದಿನವೂ ಜೊತೆ ಜೊತೆಯಾಗಿ ಊಟ ಹುಡುಕಲು ಹೋಗ್ತಾ ಇದ್ವು. ಆಗ ಒಂದು ಮನೆಯಲ್ಲಿ ಒಂದು ರೊಟ್ಟಿ ಸಿಕ್ತು. ಅದರಲ್ಲಿ ನಾಯಿ ಮತ್ತು ಬೆಕ್ಕು ಇಬ್ಬರಿಗೂ ಸಮಪಾಲು ಬೇಕು ಎಂದು ಜಗಳ ಆಡ್ತಾ ಇದ್ವು. ಅದಕ್ಕೆ ನ್ಯಾಯ ಹುಡ್ಕೊಂಡು ಅವು ರೊಟ್ಟಿಯನ್ನು ಹೊತ್ಕೊಂಡು ಹೊರಗಡೆ ನಡೆದವು. ದಾರಿಯಲ್ಲಿ ಒಂದು ಮರ ಕಾಣ್ತು. ಆ ಮರದಲ್ಲಿ ಒಂದು ಕೋತಿ ಇತ್ತು. ಬೆಕ್ಕು ಮತ್ತು ನಾಯಿ ಇಬ್ಬರು ಕೋತಿ ಬಳಿಗೆ ಹೋದರು. ಆ ಕೋತಿಯು ತಕ್ಕಡಿಯನ್ನು ಹಿಡಿದುಕೊಂಡು ಕುಂತಿತ್ತು. ಬೆಕ್ಕು ಮತ್ತು ನಾಯಿ ಇಬ್ಬರು ರೊಟ್ಟಿಯನ್ನು ಹಿಡಿದು ಹೋಗಿ ಕೋತಿಯಲ್ಲಿ ಕೇಳಿದವು, ಇದನ್ನು ತಕ್ಕಡಿಯಲ್ಲಿ ತೂಗಿ ಸಮಪಾಲು ಮಾಡಿ ಕೊಡುವಿಯಾ ಅಂತ. ಆಗ ಕೋತಿಯು, ಕೊಡಿ, ಅಳತೆ ಮಾಡಿ ಕೊಡುತ್ತೇನೆ ಎಂದು ಹೇಳಿತು. ಬೆಕ್ಕು ಮತ್ತು ನಾಯಿ ಇಬ್ಬರು ಆ ರೊಟ್ಟಿಯನ್ನು ಕೋತಿಗೆ ಕೊಟ್ಟರು. ಆ ತಕ್ಕಡಿಯು ಒಂದು ಭಾಗ ಮೇಲೆ ಹೋಯಿತು, ಇನ್ನೊಂದು ಭಾಗ ಕೆಳಗೆ ಬಂದಿತು. ಕೆಳಗೆ ಬಂದ ತಕ್ಕಡಿಯಲ್ಲಿ ಜಾಸ್ತಿ ಇದೆ ಅಂತ ಕೋತಿ ಆ ರೊಟ್ಟಿಯನ್ನು ಅರ್ಧ ಮಾಡಿ ತಾನು ತಿಂದಿತು. ಮತ್ತೆ ತೂಗಿತು, ಮತ್ತೆ ಅರ್ಧ ಭಾಗ ಮೇಲೆ ಹೋಯಿತು, ಅರ್ಧ ಭಾಗ ಕೆಳಗೆ ಬಂದಿತು. ಹಾಗೆ ಮಾಡಿ ಉಳಿದ ಭಾಗವನ್ನು ತಿನ್ನುತ್ತಾ ತಿನ್ನುತ್ತಾ ಪೂರ್ತಿ ರೊಟ್ಟಿಯನ್ನು ಕೋತಿಯೇ ತಿಂದು ಬಿಟ್ಟಿತು. ಬೆಕ್ಕು ಮತ್ತು ನಾಯಿ ರೊಟ್ಟಿಯನ್ನು ಕೋತಿಗೆ ಕೊಟ್ಟು ನಾಯಿ ಮತ್ತು ಬೆಕ್ಕಿಗೆ ಬೇಜಾರಾಗಿ ಸಪ್ಪೆ ಮೋರೆ ಹಾಕ್ಕೊಂಡು ಮನೆ ಕಡೆ ಹೊರಟರು. ನೀತಿ: ಇಬ್ಬರ ಜಗಳ ಮೂರನೆಯವನಿಗೆ ಲಾಭ. ಈ ಕತೆ ಇಷ್ಟ ಆಯ್ತಲ್ವಾ? ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thank you for watching.